ಊಟದ ಪ್ಯಾಕೆಟ್ಗಳನ್ನು ಕೊಟ್ಟು ಸಾವಿರಾರು ಜನ ಅಲ್ಲಿ ನುಗ್ಗಿದ್ರು. ನೋಡ್ತಾ ಇದ್ದೀನಿ, ಎಲ್ಲ ಬರೀ ಊಟದ ಎಲೆ ಇದರಲ್ಲಿ ಇಟ್ಟಿರುವಂಥ ಪ್ಯಾಕೆಟ್ಗಳು ಕಾಣಿಸ್ತಾ ಇದ್ದಾವೆ. ಆ ನಂತರ ಒಳಗೋದ್ವಿ. ಅವ್ರ ಮೊದಲನೇ ಹಾಡು ಅವ್ರು ಹೇಳಿದ್ರು, ಅವರು ಈಗ ತಾನೇ ನಾನು ಬಸ್ಸಲ್ಲಿ ಬರೋವಾಗ ಒಂದು ಹಾಡು ಬರ್ಕೊಂಬಂದಿದ್ದೀನಿ, ಅದನ್ನು ಹಾಡ್ತೀನಿ ಅಂತ. ಅದು ಪೂರ್ತಿಗೊಂಡಿರಲಿಲ್ಲ, 2-3 ಸ್ಟ್ಯಾಂಜ ಹಾಡಿದ್ರು. ಅಬ್ಬಾನೇ ಸದುವುಕಿ ನೇಪೋನೆ ಅಂತ. ನಾನು ಓದಕ್ಕೆ ಹೋಗಲ್ಲ. ಗದ್ದರವರ ಆ ಕಾಲಘಟ್ಟದ ಚಿಂತನೆಯ ಮಿತಿಯನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಆ ಕಾಲದಲ್ಲಿ ಅವ್ರು ಹೇಳಿದ್ರು, ನಾನು ಹೋಗಲ್ಲ ಓದಗೆ ಅನ್ನೋದನ್ನ ಹಾಡು ಮಾಡಿದ್ರು. ಆದ್ರೆ ಆ ನಂತರ ಗದ್ದರ್ ಅವರು ಶಿಕ್ಷಣಕ್ಕೆ ಒಂದು ದೊಡ್ಡ ಶಾಲೆಯನ್ನೇ ತೆರೀಬೇಕಾಯ್ತು ಮತ್ತು ಬಾಬಾ ಸಾಹೇಬ್ರನ್ನು ಒಪ್ಕೋಬೇಕಾಯ್ತು. ಎಜುಕೇಶನ್ ಇದೆಯಲ್ಲ ಬಿಡುಗಡೆಗೆ ಬಹಳ ದೊಡ್ಡದು ಅಂತ ಅವ್ರು ಭಾವಿಸ್ಬೇಕಾಯ್ತು ಮತ್ತು ಬದಲಾಯಿಸ್ಕೋಬೇಕಾಯ್ತು ತಮ್ಮ ಚಿಂತನಾ ಕ್ರಮನ. ಇದು ಬಹಳ ಮುಖ್ಯವಾಗಿ ಆಗ್ಬೇಕಾಗಿರೋದು. ಯಾಕೆಂತಂದ್ರೆ ಈಗ ಇನ್ನು ಮುಂದಿನ ಕಾಲಘಟ್ಟವನ್ನ ನಾವು ಎದುರಿಸ್ಬೇಕಾದ್ರೆ ಬೇರೊಂದು ರೀತಿಯ ತರಬೇತಿಗೆ ನಾವು ಒಳಗಾಗ್ಬೇಕಾಗತ್ತೆ, ಒಂದು ಹೊಸ ರಾಜಕೀಯ ಪ್ರಜ್ಞೆಯನ್ನ ರೂಢಿಸ್ಕೋಬೇಕಾಗತ್ತೆ. ಮುಂಬರುವ ಈ ಸಮಾಜವನ್ನ ಬೇರೊಂದು ಕಣ್ಣುಗಳಿಂದ ನೋಡೋದನ್ನ ನಮ್ಮ ರಾಜಕೀಯ ಪ್ರಜ್ಞೆ ಆಗಿಸ್ಕೋಬೇಕಾಗತ್ತೆ. ಅದರ ಹೊರತಾಗಿ ಏನು ಈಗ ನಮ್ಮ ಕರ್ನಾಟಕದಲ್ಲಿ ಹಾಡುಗಾರರು ಗದ್ದರ್ ತರ ಶಾಲು ಹಾಕೊಂಡು ಗದ್ದರ್ ಹಾಡುಗಳನ್ನ ಹಾಡ್ತಾ ನಾವು ಗದ್ದರ್ರವರ ಒಂದು ರೀತಿಯ ರೆಜುನೇಷನ್ ಪುನರುಟ್ಟಿದ್ದೀವಿ ಅಂತ ಏನು ಭಾವಿಸ್ಕೊಳ್ತಾ ಇದ್ದಾರೆ, ಅದರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಒಂದ್ ನೆನ್ಪಿಡ್ಬೇಕು, ಗದ್ದರ್ ಒಬ್ರೇ, ಗದ್ದರ್ಗಷ್ಟೇ ಗದ್ದರ್ ಕೊನೆ. ಇನ್ನು ಉಳಿದದ್ದು ಗದ್ದರನ್ನ ಆ ರೀತಿಯಲ್ಲಿ ಮುಂದುವರ್ಸೋಕ್ಕಾಗೋದಿಲ್ಲ. ಆದ್ರೆ ನಿಮ್ಮ ನಿಮ್ಮ ರೀತಿಗಳಲ್ಲಿ ನೀವು ಮುಂದುವರಿಸ್ಬೇಕು. ಹಾಡುಗಾರರಾಗಿರೋರು, ಆ ನಂತರ ಗಾಯಕರಾಗಿರೋರು, ಬರಹಗಾರರಾಗಿರೋರು ಬೇರೊಂದು ರೀತಿಯಲ್ಲಿ ನೀವಾಗ್ಬೇಕೇ ಹೊರತಾಗಿ ಗದ್ದರವನ್ನ ಇಮಿಟೇಷನ್ ಮಾಡ್ಕೊಳ್ಳೋದ್ರಲ್ಲಿ ಯಾವ ರಾಜಕೀಯವೂ ಒಂದು ಹೆಜ್ಜೆ ಕೂಡ ಮುಂದೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಅವ್ರು ಬಹಳ ದೊಡ್ಡ ನೋವನ್ನು ಕೂಡ ಅನುಭವಿಸಿದ್ದಾರೆ ಅಂತ ತಿಳ್ಕೊಬೇಕು. ಮೊಟ್ಟ ಮೊದಲು ಪಾರ್ಟಿಯಲ್ಲಿ ಜಾತಿಯ ಪ್ರಶ್ನೆಯನ್ನ ಎತ್ಕೋಬೇಕು. ಅಂಬೇಡ್ಕರ್ ಮತ್ತು ಜ್ಯೋತಿ ಬಾಪುಲೆ ಮತ್ತು ಇದನ್ನ ನೀವು ಮತ್ತೆ ಚರ್ಚೆಗೆ ತರಬೇಕು ಅನ್ನೋಂಥ ಏಕೈಕ ಕಾರಣಕ್ಕಾಗಿ ತಮಿಳುನಾಡು ಮತ್ತು ಆಂಧ್ರ ಮತ್ತು ಇಡೀ ಭಾರತ ದೇಶದಲ್ಲಿ ಈ ಎಲ್ಲರನ್ನ ಕೂಡ ಪಾರ್ಟಿಯಿಂದ ಕಿತ್ತೆಸೆದ್ರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಒಂದು ಪಾರ್ಟಿ, ರೆಜಿಮೆಂಟಲೈಸ್ಡ್ ಪಾರ್ಟಿ, ಕೇವಲ ವಿಸ್ತಾರಗೊಳ್ಳಿ ನಿಮ್ಮ ಸಿದ್ಧಾಂತದಲ್ಲಿ ಅಂತ ಹೇಳಿದಂತ ಒಂದು ಸಲಹೆಯನ್ನ ಕೂಡ ಸ್ವೀಕಾರ ಮಾಡಕ್ಕಾಗದೇನೆ ಅವರನ್ನ ಪಾರ್ಟಿಯಿಂದ ಕಿತ್ತಾಕಿ ಅವಮಾನಿಸಲಾಯಿತು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆ ಕಾರಣಕ್ಕಾಗಿ ಗದ್ದರ್ ಅವರನ್ನ ಇದೇನು ಆ ನಂತರ ಎರಡಾಯ್ತು ಅವ್ರದ್ದು ಮಿಲಿಟೆಂಟ್ ಸಾಂಗ್ಸ್ ಬರೆದ್ರು. ಅದಾದ ನಂತರ ಅವರು ಪರಿವರ್ತಿತರಾಗಿ ಬೇರೆ ಹಾಡುಗಳನ್ನ ಬರೆಯಕ್ಕೆ ಶುರು ಮಾಡಿದ್ರು. ನನಗೆ ಬಹಳ ಸಂತೋಷ ಆಗಿದ್ದೇನೆಂದ್ರೆ ಅವರ ಬರೆಯುವಂತ ರೀತಿಯಲ್ಲಿ ಬದಲಾವಣೆಗಳನ್ನ ಅವ್ರು ಕಂಡ್ಕೊಳ್ತಾ ಹೋಗಿದ್ದು. ಅವರು ಒಂದು ಹಂತದಲ್ಲಿ, ಈ ಹಂತದಲ್ಲಿ ಅಡವಿ ತಾಯಿಗೆ ವಂದನೆ ಹಂತದಲ್ಲಿ ಅದು ಎಷ್ಟು ಕ್ರಿಟಿಸಿಸಮ್ಗೊಳಗಾಯ್ತೋ ಏನೋ ಅದು ಪಾರ್ಟಿಯಲ್ಲಿ ನನಗೆ ಗೊತ್ತಿಲ್ಲ ಹಾಡು. ಆದ್ರೆ ಮೊಟ್ಟ ಮೊದಲಿಗೆ ಅಲ್ಲಿ ನೆಲದೇವತೆಗಳನ್ನ ತರ್ತಾರೆ ಆ ಹಾಡಲ್ಲಿ. ಜಂಗುಬಾಯಮ್ಮ, ನೆಲದೇವತೆಗಳನ್ನು ತರ್ತಾರೆ, ಆಚರಣೆಗಳನ್ನು ತರ್ತಾರೆ, ದಲಿತ ಬದುಕಿನ ಸಂಭ್ರಮ ಮತ್ತು ಈ ಎಲ್ಲ ಸಂಸ್ಕೃತಿಯ ಅಂಶಗಳನ್ನ ಅವರು ತಮ್ಮ ಹಾಡಲ್ಲಿ ಅಭಿವ್ಯಕ್ತಿಗೆ ಶುರು ಮಾಡ್ತಾರೆ. ಇದು ಮುಖ್ಯವಾದ ಕಾಲಘಟ್ಟ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದೇನಾದ್ರೂ ಮೊದಲೇ ದಕ್ಕಿದ್ದಿದ್ರೆ ಗೊತ್ತಿಲ್ಲ. ಪ್ರಪಂಚದಲ್ಲಿ ಬಹಳ ದೊಡ್ಡ ಹೆಸರಿರೋದು ಬಾಬ್ ಮರ್ಲಿಗಿದೆ, ಮೈಕೆಲ್ ಜಾಕ್ಸನ್ಗಿದೆ. ದುಃಖ ಏನು ಅಂತಂದ್ರೆ ಗದ್ದರ್ ಅವರು ಇವರಿಬ್ಬರ ಸರಿಸಮಾನವಾಗಿ ಪ್ರಪಂಚದಲ್ಲಿ ವಿರಾಜಮಾನರಾಗಬೇಕಾದಂತ ಒಬ್ಬ ಕಲಾವಿದರು. ಆ ವಿಸ್ತಾರವನ್ನ ತಲುಪೋದಕ್ಕೆ ಸಾಧ್ಯ ಆಗ್ಲಿಲ್ಲ ಯಾಕೆ ಅಂತ ನೀವು ಹಾಡುಗಾರರಾದವರು ವಿಮರ್ಶೆ ಮಾಡ್ಕೋಬೇಕು. ತುಂಬಾ ಮುಖ್ಯವಾದಂತ ಪ್ರಶ್ನೆ ಅದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮೈಕಲ್ ಜಾಕ್ಸನ್ ಬಂದಿದ್ರು ಇಲ್ಲಿ ಇಂಡಿಯಾಗೆ. ಅದೇ ದಿನ ಗದ್ದರ್ ಅವ್ರ ಕಾರ್ಯಕ್ರಮ ಕೂಡ ಇತ್ತು. ಇಲ್ಲಿ 5-6 ಸಾವಿರ ಜನರನ್ನ ಸೇರ್ಸಕ್ಕಾಗಿರ್ಲಿಲ್ಲ ಮೈಕಲ್ ಜಾಕ್ಸನ್ ಬಂದಾಗ. ಆದ್ರೆ ಗದ್ದರ್ ಬಂದಾಗ 3 ಲಕ್ಷ ಜನ ಸೇರಿದ್ರು ಅಂತ. ಈ ಶಕ್ತಿ ಹೈದರಾಬಾದಲ್ಲಿ ಈ ಶಕ್ತಿ ಇದ್ದಿದ್ದು ಗದ್ದರ್ ಒಬ್ಬರಿಗೇನೆ. ಅದರಿಂದಾಗಿ ಗದ್ದರ್ ಅವರು ಕೇವಲ ನಾವು ಹಾಡಾಡಕ್ಕಷ್ಟೇ ಇದ್ದಾರೆ ಅಂತ ಅನ್ಕೋಬಾರ್ದು. ಒಂದು 50 ವರ್ಷಗಳ ಬಹಳ ಪ್ರಬುದ್ಧವಾದಂಥ, ತುಂಬಾ ಪ್ರಾಕ್ಟಿಕಲ್ ಆಗಿರುವಂತ ಒಂದು ಹೋರಾಟದ ಹಾದಿಯಲ್ಲಿ, ಪ್ರಜ್ಞೆಯ ಹಾದಿಯಲ್ಲಿ, ವೈಚಾರಿಕತೆಯ ಹಾದಿಯಲ್ಲಿ ನಡೆದು ಬಂದಿರುವಂತ ವ್ಯಕ್ತಿತ್ವ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಬಹಳ ದೊಡ್ಡ ಬೆಲೆ ಇದೆ ಅಂತ ತಿಳ್ಕೊಬೇಕು. ಆ ಅನುಭವಗಳು ನಮಗೆ ದಾರಿದೀಪ ಆಗ್ಬೇಕು. ಅವರೆಲ್ಲ ಕವಿತೆಯ ಸಾಲುಗಳನ್ನ ಕೂಡ ನಾವು ಮತ್ತೆ ಇವತ್ತು ಬೇರೊಂದು ರೀತಿಯಲ್ಲಿ ನಾವು ಒಳಗೊಳ್ಬೇಕಾಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಂತರ ಈಗ ಏನಾಗಿದೆ ಅಂತಂದ್ರೆ, ಒಂದು ಗದ್ದರ್ ಈ ವಾಸ್ತವದಲ್ಲಿ ಯಾಕೆ ಆವಾಗಿದ್ದಂಥ ವಾಸ್ತವಕ್ಕೆ ತಕ್ಕಂತೆ ಅವರ ಹಾಡುಗಳನ್ನ ಬರೀತಾ ಬದಲಾಗ್ತಾ ಬದಲಾಗ್ತಾ ಬಂದ್ರು. ಅವರೆಲ್ಲೂ ಕೂಡ ನಿಂತು ನೀರಾಗ್ಲಿಲ್ಲ. ಆ ಕಾರಣಕ್ಕಾಗಿ ಗದ್ದರ್ ಏನಾದ್ರೂ ಇವತ್ತು ಈ ಮುಂಬರುವ ರಾಜಕಾರಣವನ್ನ, ಮುಂಬರುವ ಭವಿಷ್ಯಕ್ಕೆ ಇದ್ದಿದ್ರೆ ಗದ್ದರ್ ಅವ್ರು ಮಾಡ್ತಾ ಇದ್ದ ಕೆಲಸಗಳನ್ನೇ ಬೇರೆ, ಅವರು ಏನ್ ಹಾಡ್ತಾ ಇದ್ರಲ್ಲ ಆ ರೀತಿಯ ಹಾಡುಗಳೇ ಬೇರೆ, ಅವ್ರು ಈ ರೀತಿ ಆಡ್ತಾ ಇರ್ಲಿಲ್ಲ ಅಂತಲೇ ನಾನು ಹೇಳ್ತಾ ಇದ್ದಿದ್ದು. ಅವ್ರು ಬೇರೊಂದು ಫಾರಂ ಅನ್ನ ಕಂಡ್ಕೊಳ್ತಿದ್ರು, ಬೇರೊಂದು ರಾಜಕಾರಣವನ್ನ ಅವರು ಮುಂದಿಡ್ತಿದ್ರು. ಅವರ ರಾಜಕೀಯ ಮೆಚ್ಯೂರಿಟಿ ಬರ್ತಾ ಬರ್ತಾ ಕೊನೆಗಾಲದಲ್ಲಿ ತುಂಬಾ ಬೇರೆ ರೀತಿಯ ಪ್ರಬುದ್ಧತೆಯೆಡೆಗೆ ಬಂದಿತ್ತು ಅವರ ರಾಜಕಾರಣ. ಕೇವಲ ಬಂದೂಕ ಹಿಡೀರಿ, ಶತ್ರುಗಳನ್ನ ನಾಶ ಮಾಡಿ, ವರ್ಗಶತ್ರುನ ಕೊಂದಾಕಿ ಅಂತ ಹೇಳ್ತಾ ಇದ್ದಂತ ಈ ನುಡಿಕಾರ ಮುಂದೆ ಇಲ್ಲ, ತನ್ನ ಒಳಗೇನೆ ತಾನು ಬದಲಾಗಬೇಕು, ಅದು ಬೌದ್ಧರಿಂದ ಸಾಧ್ಯ. ಶಿಕ್ಷಣದ ಮೂಲಕ ಇಡೀ ನಮ್ಮ ವಿಮೋಚನೆಗೆ ದಾರಿ ಕಂಡ್ಕೋಬೇಕು, ಅದಕ್ಕೆ ಬಾಬಾ ಸಾಹೇಬರ ಕಾರಣ ಅಂತ ಅರ್ಥ ಮಾಡ್ಕೊಂಡು ಆ ಕಾಲಘಟ್ಟದ ನಂತರ ಮಾತ್ರ ಗದ್ದರರು ಬುದ್ಧ ಮತ್ತು ಅಂಬೇಡ್ಕರ್ ಅವರನ್ನ ಒಳಗೊಂಡ್ರು ಕೊನೆಘಟ್ಟದಲ್ಲಿ. ಬಹಳ ಮುಖ್ಯವಾದ ಕಾಲಘಟ್ಟ. ಬಹುಶಃ ಇದ್ದಿದ್ರೆ ಅವರೊಂದು ಪಾರ್ಟಿ ಕಟ್ತಾ ಇದ್ರು, ಪೊಲಿಟಿಕಲ್ ಪಾರ್ಟಿ, ಆ ಕುರಿತಾಗೇನೆ ಅವರು ಕೆಲಸ ಮಾಡ್ತಾ ಇದ್ರು. ಇವತ್ತು ನಾವು ಈ ತರ ತಬ್ಬಲಿತನ ತೋರ್ಸೋಕೆ ಸಾಧ್ಯ ಇರಲಿಲ್ಲ. ಇಷ್ಟು ಅವಮಾನಕರವಾಗಿ ಈ ದಲಿತ ಪ್ರಜಾಶಕ್ತಿಯನ್ನ ಅವಮಾನಿಸುವಂತ ಚರಿತ್ರೆ, ಅವಮಾನಕ್ಕೆ ನಾವು ಒಳಗಾಗ್ತಿರ್ಲಿಲ್ಲ ಈ ಕಾಲದಲ್ಲಿ ಅಂತ. ನಾವು ತೀವ್ರ ಅವಮಾನದಲ್ಲಿದ್ದೇವೆ.